ಸಿನಿಮಾ ಶುರುವಾಗ್ತಾ ಕೆಲವರು ಎಲ್ಲೋ ಹೋಗಬೇಕು, ನಾನು ಅರ್ಧದಲ್ಲಿ ಹೋಗ್ತೀನಿ ಅಂತ ಹೇಳಿದಂಥ ಎಲ್ಲ ನಮ್ಮ ಮುಖಂಡರುಗಳು ಕೊನೆ ಗಂಟ ಹಿಡಿದು ನಿಲ್ಲುವಂತ ಆಯಿತು. ಯಾಕೆಂದರೆ ಕತೆ ಅಷ್ಟು ತುಂಬ ಚೆನ್ನಾಗಿ ನಿರ್ದೇಶಕರು ತಗೊಂಡೋಗಿದ್ದಾರೆ, ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಹಾಗೆ ಆ ಚಿತ್ರದಲ್ಲಿ ನಟನೆ ಮಾಡಿದಂಥ ನಟ ನಟಿ ಇಬ್ಬರೂ ಕೂಡ ಅದ್ಭುತವಾಗಿ ನಟನೆಯನ್ನು ಮಾಡಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಕೊನೆ ಗಂಟನೂ ಇಡೀ ಸಿನಿಮಾ ಸಸ್ಪೆನ್ಸಲ್ಲೇ ಉಳಿಯುತ್ತೆ. ಕೊನೆ ಗಂಟ ಏನಾಗ್ಬೋದು ಏನಾಗ್ಬೋದು ಅನ್ನುವ ಕಾತರ ಪ್ರೇಕ್ಷಕನಲ್ಲಿ ಉಳಿಯುವಂಥದ್ದಾಗುತ್ತೆ. ಆದರೆ ಸಿನಿಮಾ ಅದ್ಭುತವಾಗಿ ಮೂಡ್ಬಂದಿದೆ. ಇವತ್ತು ಯಾರೋ ಒಬ್ಬ ಹೆಸರಾಂತ ಕಲಾವಿದನ ಸಿನಿಮಾವನ್ನು ನೋಡೋದು, ಹೆಸರಾಂತ ನಿರ್ದೇಶಕನ ಸಿನಿಮಾವನ್ನು ನೋಡೋದು, ಹಾರೈಸೋದು ಒಂದು ಕಡೆ ಆದರೆ, ಇಂಥ ಹೊಸ ಪ್ರತಿಭೆಗಳನ್ನು ಕನ್ನಡದ ಜನ ಗುರುತಿಸಿ ಬೆಳೆಸುವಂಥದ್ದಾಗಬೇಕು. ಹಾಗಾಗಿ ಇವತ್ತು ನಾರಾಯಣಗೌಡರು ಇಂಥ ಹೊಸ ಪ್ರತಿಭೆಗಳನ್ನು ಚಿತ್ರರಂಗದಲ್ಲಿ ಬೆಳಿಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಅಂಥ ಸಿನಿಮಾಗಳನ್ನು ನಾವು ಇಡೀ ಶೋ ಟಿಕೆಟನ್ನು ಖರೀದಿ ಮಾಡಿ ನೋಡುವಂಥ ಕೆಲಸವನ್ನು ಮಾಡ್ತೀವಿ. ಯಾಕೆಂದರೆ ಕನ್ನಡ ಉಳಿಬೇಕು, ಕನ್ನಡ ಭಾಷಿಗ ಉಳಿಬೇಕು. ಹೋರಾಟ ಒಂದು ಕಡೆ ಆದರೆ ಇಂಥ ಕನ್ನಡಿಗರ ಭಾವನೆ ಜೊತೆಯಲ್ಲಿ, ಕನ್ನಡಿಗರ ಬೆಳವಣಿಗೆ ಜೊತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಸದಾ ಇರ್ತಾರೆ. ಹಾಗಾಗಿ ಇಂಥ ಯುವ ಕಲಾವಿದರನ್ನ ಬೆಳೆಸುವಂಥ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಸಂದರ್ಭದಲ್ಲೂ ಮಾಡಿದೆ, ಮುಂದೆನೂ ಕೂಡ ಮಾಡುತ್ತೆ. ಸಿನಿಮಾ ಚೆನ್ನಾಗಿ ಬಂದಿದೆ. ಎಲ್ಲ ಕನ್ನಡದ ಪ್ರೇಕ್ಷಕರು ಸಿನಿಮಾ ಮಂದಿರಕ್ಕೆ ಬಂದು ಈ ಒಂದು ಸಿನಿಮಾವನ್ನ ನೋಡೋದ್ರ ಮುಖಾಂತರ ಕನ್ನಡದ ಸಿನಿಮಾವನ್ನ ಗೆಲ್ಲಿಸಿ ಅಂತೇಳಿ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
hikora ಸಿನಿಮಾ, ಕನ್ನಡದ ಸಿನಿಮಾ, ಈ ಹೆಸರೇ ಒಂದು ವಿಭಿನ್ನವಾಗಿದೆ. ಇಲ್ಲೇ ಅರ್ಧ ಗೆದ್ದಂತೆ. ಯಾಕಂದ್ರೆ ಇವತ್ತು ನೋಡ್ತಾ ಇದೀವಿ, ಹೊಸ ಹೊಸ ಪ್ರತಿಭೆಗಳಿಗೆ ನಾವು ಅವಕಾಶವನ್ನು ಕೊಡಬೇಕು. ನಿಮ್ಗೆಲ್ಲ ಗೊತ್ತಿರಲಿ, ನಮ್ಮ ನಾಯಕರಿಲ್ಲ ಅಂದ್ರೆ ನಾವು ಆ ಜಾಗದಲ್ಲಿ ಹೆಚ್ಚು ಹೊತ್ತು ಇರಲ್ಲ. ಆದರೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಇಷ್ಟೊತ್ತವರೆಗೂ ಕೂತು ನಾವೆಲ್ಲ ಸಾವಧಾನವಾಗಿ ಈ ಸಿನಿಮಾನ ಕೊನೆವರೆಗೂ ನೋಡಿದೀವಿ ಅಂದ್ರೆ ಆ ಸಿನಿಮಾದ ಕತೆ ಜೊತೆಗೆ ನಾಯಕಿ ಆಗಿರ್ಬೋದು, ನಾಯಕ ಆಗಿರ್ಬೋದು, ಅವರ ಅಭಿನಯ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ.
ನಿರ್ಮಾಪಕಿಯಾಗಿ ನೀನಾಸಂಯಿಂದ ಬಂದು ನಮ್ಮ ನೀನಾಸಂ ಕಲಾವಿದ್ರನ್ನೇ ಇಟ್ಕೊಂಡು ಈ ಸಿನಿಮಾ ಯಾಕೆ ಮಾಡಿದ್ದು ಅಂತಂದ್ರೆ ಅದಕ್ಕೆ ಕಾರಣಾಂತರಗಳು ತುಂಬ ಇದೆ. ಕಲೆ ಅನ್ನೋದು ಒಬ್ರಲ್ಲಿರಲ್ಲ, ಇಬ್ಬರಲ್ಲಿರಲ್ಲ, ಎಲ್ಲರಲ್ಲೂ ಇರುತ್ತೆ. ನಮ್ಮ ಸರ್ ಹೇಳ್ದಾಗೆ ಕನ್ನಡವನ್ನು ಉಳಿಸಿ, ಕನ್ನಡ ಬೆಳೆಸಿ, ಹೊಸ ನಿರ್ಮಾಪಕರಿಗೆ ಸಹಾಯ ಮಾಡಿ, ಹೊಸ ನಿರ್ದೇಶಕರಿಗೆ ಸಹಾಯ ಮಾಡಿ. ಇದನ್ನ ನಾನು ಈ ಮೂಲಕ ಎಲ್ಲರನ್ನೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. hikora ಸಿನಿಮಾ ಅನ್ನೋದು ಒಂದು ಮನರಂಜನೆ ಅಥವಾ ಒಂದು ಸಮಾಜದಲ್ಲಿ ನಡೆಯುವ ಅಥವಾ ಒಂದು ಫ್ಯಾಮಿಲಿಯಲ್ಲಿ ನಡೆಯುವ ಎಲ್ಲರೂ ಕೂತು ನೋಡುವಂಥ ಸಿನಿಮಾ ಪ್ಯಾಕೇಜ್. ಹೊಸ ನಿರ್ದೇಶಕನಿಗೆ ಪ್ರೋತ್ಸಾಹಿಸಿ, ಹೊಸ ನಿರ್ಮಾಪಕಿಗೆ ಪ್ರೋತ್ಸಾಹಿಸಿ, ಕನ್ನಡವನ್ನು ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಸಿನಿಮಾವನ್ನು ಪ್ರೋತ್ಸಾಹಿಸಿ ಅಂತ ಈ ಮೂಲಕ ನಾನು ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ.
hikora ಸಿನಿಮಾ ನೋಡಲಿಕ್ಕೆ ಅಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಟಿ.ಎ. ನಾರಾಯಣಗೌಡರು ಇಡೀ ನಮ್ಮ ಏನಿದೆ GT mall ಇಡೀ ಥಿಯೇಟರ್ನೇ ಬುಕ್ ಮಾಡಿ ಕಾರ್ಯಕರ್ತರ ಸಮೇತ ಬಂದು ನೋಡ್ತೀನಿ ಅಂತ ನಮಗೆ ಮಾತನ್ನು ಕೊಟ್ಟಿದ್ದರು. ಇವತ್ತು ಕಾರಣಾಂತರದಿಂದ ಅವ್ರು ಬರೋಕ್ಕಾಗಲಿಲ್ಲ. ಆದರೆ ಅವರ ಅಸ್ಮಿತೆಯ ರೂಪವಾಗಿ, ಇಡೀ ಕರ್ನಾಟಕದ ಜನತೆಯ ಅಸ್ಮಿತೆಯ ರೂಪವಾಗಿ ಕಾರ್ಯಕರ್ತರು ಬಂದು ನೋಡಿದ್ದಾರೆ. ಅವರು ತುಂಬ ಖುಷಿ ಪಟ್ಟಿದ್ದಾರೆ, ಸಂತೋಷ ಪಟ್ಟಿದ್ದಾರೆ. ಮತ್ತು ಕನ್ನಡ ಜನಗಳು, ಇದು ಕರ್ನಾಟಕದ ಜನತೆ ಈ ಸಿನಿಮಾವನ್ನು ನೋಡಬೇಕು, ಗೆಲ್ಲಿಸಬೇಕು ಅಂತ ಒಂದು ಅಗಾಧವಾದ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ನೀವೆಲ್ಲರೂ ದಯವಿಟ್ಟು, ನಾನು ಪ್ರಾಮಾಣಿಕವಾಗಿ ಕೇಳ್ಕೊತಾ ಇದ್ದೀನಿ. ಕನ್ನಡಿಗರೇ, ಸಿನಿಮಾ ಪ್ರಿಯರೇ, ರಂಗಾಸಕ್ತರೇ, ಲಲಿತ ಕಲೆಗಳ ಸಂಗಮವಾಗಿರ್ತಕ್ಕಂಥ ಈ ಕನ್ನಡ ನಾಡಿನ ಎಲ್ಲ ಅಭಿಮಾನಿಗಳಿಗೆ ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ನಮ್ಮ ಇದು ಮೊದಲನೇ ಸಿನಿಮಾ, ಮೊದಲನೇ ಪ್ರಯತ್ನ. ಈ ಸಿನಿಮಾದ ನಿರ್ದೇಶನ ಮಾಡಿ ನಟನೆ ಮಾಡಿದ್ದೇನೆ. ಒಂದು ಸಲ, ಒಂದೇ ಒಂದು ಸಲ ನೀವು ಈ ಸಿನಿಮಾವನ್ನು ಬಂದು ನೋಡಿ. ನೀವು ಕೊಡ್ತಕ್ಕಂಥ ಹಣ ಮತ್ತು ವ್ಯರ್ಥ ಇದು ಕಳೀತಕ್ಕಂಥ ಸಮಯಕ್ಕೆ ಯಾವ ಕಾರಣಕ್ಕೂ ಮೋಸ ಆಗಲ್ಲ, ಅದು ವ್ಯರ್ಥ ಆಗಲ್ಲ ಅಂತಕ್ಕಂಥ ಮಾತ್ರ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ.
ವರ್ತ್ ಸರ್, ವರ್ತ್.